ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಹುಚ್ಚಪ್ಪ ಸ್ವಾಮಿ ನಿನ್ನೆ, ಇವತ್ತು, ನಾಳೆ ಮೂರು ದಿನಗಳ ಕಾಲ ಹುಚ್ಚಪ್ಪ ಸ್ವಾಮಿ ದೇವರ ಜಾತ್ರೆ ನಡೀತಾ ಇದೆ. ಸುಮಾರು ಮೂವತ್ತೊಂಬತ್ತು ವರ್ಷಗಳ ನಂತರ ಈ ಜಾತ್ರೆ ನಡೀತಾ ಇದೆ. ನಾನು ಕೇಳಿದೆ, ದೇವಸ್ಥಾನದ ಒಳಗಡೆ ಹೋಗಿದ್ದೆ ದೇವರ ದರ್ಶನ ಮಾಡಲಿಕ್ಕೆ. ಅಲ್ಲಿ ಕೇಳಿದಾಗ ಪೂಜಾರಿಗಳು ಹೇಳಿದ್ರು, ಮೂವತ್ತೊಂಬತ್ತು ವರ್ಷ ಆಯ್ತು ದೇವಸ್ಥಾನ ಕಟ್ಟಿರ್ಲಿಲ್ಲ, ಹೊಸ ದೇವಸ್ಥಾನ ನಿರ್ಮಾಣ ಆಗಿದೆ, ಸುಮಾರು ಒಂದು ಕೋಟಿಗೂ ಹೆಚ್ಚು ರೂಪಾಯಿಗಳು ಈ ದೇವಸ್ಥಾನಕ್ಕೆ ಖರ್ಚಾಗಿದೆ. ಹಾಗಾಗಿ ದೇವಸ್ಥಾನ ನಿರ್ಮಾಣ ಆದಮೇಲೆ ಜಾತ್ರೆಯನ್ನ ಮಾಡ್ತಾ ಇದ್ದೀವಿ. ಈ ಜಾತ್ರೆಯಲ್ಲಿ ಸುಮಾರು ಹದಿನಾಲ್ಕು ಕೂಟಗಳು ಸೇರ್ತಾ ಇದ್ದಾವೆ. ನಮ್ಮಲ್ಲಿ ಕೂಟ ಅಂತಂದ್ರೆ
ಅಣ್ಣ
ಅವರು ಇಡೀ ಊರಿನವರೆಲ್ಲ
ಕಲ್ಲಾಡ್ಬಿಡ ಕಣ.
ದೇವರನ್ನ ತಗೊಬರ್ತಕ್ಕಂಥದ್ದು. ಪೂಜೆಗಳು, ನಂದಿ ಕಂಬಗಳು, ಛತ್ರಿ ಚಾಮರಗಳು ಇವೆಲ್ಲನೂ ಕೂಡ ಒಟ್ಟಿಗೆ ತಗೊಂಡು ಬಂದು ಇಲ್ಲಿ ಮೆರವಣಿಗೆ ಆಗ್ತದೆ. ನಮ್ಮೂರಿನಲ್ಲೂ ಕೂಡ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ತಾಯೂರು ಜಾತ್ರೆ ಅಂತ ನಡೀತದೆ. ನಾನು ಆ ತಾಯೂರು ಜಾತ್ರೆಗೆ ತಪ್ಪದೇ ಹೋಗ್ತೀನಿ, ತಪ್ಪದೇನೆ. ಚೆಲುವರಾಯ ಸ್ವಾಮಿ ಅವರು ಹೇಳಿದ್ರು ಅಲ್ಲ, ಹಾ ಚೆಲುವರಾಯ ಸ್ವಾಮಿ ಅವರು, ಸಾಮಾನ್ಯವಾಗಿ ನಾನು ದೇವರುಗಳನ್ನ ಅರಸ್ಕೊಂಡು ಹೋಗೋದಿಲ್ಲ, ಆದ್ರೆ ದೇವಸ್ಥಾನಗಳಿಗೆ ಹೋಗ್ತೀನಿ. ಯಾಕಂತಂದ್ರೆ ಆಷಾಢಭೂತಿತನ ಇರಬಾರದು ಯಾರಿಗೂ ಕೂಡ. ದೇವ್ರ ಪೂಜೆ ಮಾಡುವಾಗ, ದೇವಸ್ಥಾನಗಳಿಗೆ ಹೋಗುವಾಗ ಆಷಾಢಭೂತಿತನ ಇರಬಾರ್ದು.
ದೇವರುಗಳಿಗೆ ಶ್ರದ್ಧೆಯಿಂದ ಭಕ್ತಿ ಇರಬೇಕು. ಯಾರಿಗೆ ಶ್ರದ್ಧೆ ಇರ್ತದೆ, ಭಕ್ತಿ ಇರ್ತದೆ, ಅವರು ಮಾತ್ರ ದೇವರು ಒಲಿಲಿಕ್ಕೆ ಸಾಧ್ಯ. ಈಗ ನಾವು ಸಮಾಜದಲ್ಲಿ ಮಾಡಬಾರ್ದನ್ನೆಲ್ಲ ಮಾಡಿ ದೇವ್ರ ಪೂಜೆ ಮಾಡ್ಬಿಟ್ಟ ತಕ್ಷಣನೇ ನಾವು ಮಾಡದಂತ ಕೆಟ್ಟ ಕೆಲಸಗಳೆಲ್ಲ ದೇವರು ಕ್ಷಮಿಸ್ಬಿಡ್ತಾನೆ ಅಂತ ಹೇಳೋದಿದೆಯಲ್ಲ, ಅದು ಸರಿ ಇಲ್ಲ. ನಾವು ಕೆಟ್ಟ ಕೆಲಸಗಳನ್ನೇ ಮಾಡಬಾರದು. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು. ಯಾಕಂದ್ರೆ ಇನ್ನೊಬ್ಬರ ಬಗ್ಗೆ ಸಹಿಷ್ಣುತೆಯನ್ನ ಬೆಳೆಸ್ಕೊಂಡಾಗ ಮಾತ್ರ ಇನ್ನೊಂದು ಧರ್ಮದವರು ಇನ್ನೊಂದು ಜಾತಿಯವ್ರ ಮೇಲೆ ಸಹಿಷ್ಣುತೆಯನ್ನ ಬೆಳೆಸ್ಕೋಬೇಕು. ನಾವೆಲ್ಲರೂ ಕೂಡ ಮನುಷ್ಯರಲ್ವಾ? ಜಾತಿ ಆಮೇಲೆ, ಜಾತಿ ನಾವು ಮಾಡದ್ದಲ್ಲ, ಯಾರೋ ಪಟ್ಟಭದ್ರ ಹಿತಾಸಕ್ತರು ಸ್ವಾರ್ಥಕ್ಕೋಸ್ಕರ ಜಾತಿ ಮಾಡಾಕಿದ್ರು. ಆಯ್ತು, ಆ ಜಾತಿನಲ್ಲಿ ಹುಟ್ಟಿದೀವಿ, ಆ ಜಾತಿನ ಅಭಿವೃದ್ಧಿಪಡಿಸಿ ಅವ್ರನ್ನ ಸಂಘಟನೆ ಮಾಡಿ ಅವ್ರಿಗೆ ನಾಯಕತ್ವ ಕೊಟ್ಟು ಮುಂಚೂಣಿಗೆ ತಗೊಬರ್ತಕ್ಕಂಥದ್ದು ಇದೆಯಲ್ಲ, ಮುಖ್ಯವಾಗಿ ತರ್ತಕ್ಕಂಥದ್ದು ಇದೆಯಲ್ಲ, ಅದು ಎಲ್ಲರ ಕರ್ತವ್ಯ ಅಂತಕ್ಕಂಥದ್ದನ್ನ ತಾವು ತಿಳ್ಕೋಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಎಲ್ಲರೂ ವಿದ್ಯಾವಂತರಾಗ್ಬೇಕು, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಎಲ್ಲರೂ ವಿದ್ಯಾವಂತರಾಗ್ಬೇಕು. ಅವರು ಅದಕ್ಕೆ ಮೂರು ಮಂತ್ರಗಳನ್ನ ಶೂದ್ರ ವರ್ಗದ ಜನರಿಗೆ, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆ ಹೇಳ್ಕೊಂಡೋಗಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ.
ಏನು ವರ್ಷ ಸಮಾಚಾರ?
ಶಿಕ್ಷಣ, ಸಂಘಟನೆ, ಹೋರಾಟ. ಇಲ್ಲದೆ ಹೋದ್ರೆ ಈ ಜಾತಿ ವ್ಯವಸ್ಥೆಯ ಕೂಪದಲ್ಲಿ ಇರ್ತಕ್ಕಂಥ ನಾವುಗಳು ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ನಮ್ಮ ದೇಶದಲ್ಲಿ ನಮ್ಗೊಂದು ಸಂವಿಧಾನ ಇದೆ. ಆ ಸಂವಿಧಾನ ಏನ್ ಹೇಳ್ತದೆ ಅಂತಂದ್ರೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಎಲ್ಲರಿಗೂ ಬರಬೇಕು. ನಮ್ಮ ದೇಶದಲ್ಲಿ ಒಂದೇ ಜಾತಿ ಜನ ಇಲ್ಲ, ಒಂದೇ ಧರ್ಮದ ಜನ ಇಲ್ಲ, ಒಂದೇ ಭಾಷೆ ಜನ ಇಲ್ಲ. ಅನೇಕ ಜಾತಿಗಳಿದ್ದಾವೆ, ಅನೇಕ ಭಾಷೆಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಬಾಳಬೇಕು. ಈಗ ದೇವರನ್ನ ಪೂಜೆ ಮಾಡ್ತಕ್ಕಂಥದ್ದು, ದೇವಸ್ಥಾನಗಳನ್ನ ಕಟ್ಟ ಕಟ್ಕೊಳ್ಳತಕ್ಕಂಥದ್ದು ಅವ್ರಿಗೆ ಸ್ವಾತಂತ್ರ್ಯ ಇರ್ತದೆ.
ಯಾವ ಧರ್ಮ ಆಚರಣೆ ಮಾಡಬೇಕು ಅನ್ನೋದಕ್ಕೆ ಸ್ವಾತಂತ್ರ್ಯ ಇರ್ತದೆ, ದೇವರನ್ನ ಪೂಜೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಇರ್ತದೆ, ಮಾಡಿ, ನಮ್ದೇನ್ ತಕರಾರಿಲ್ಲ. ಆದ್ರೆ ಮನುಷ್ಯತ್ವವನ್ನ ಮಾತ್ರ ಮರಿಬಾರ್ದು. ನಾವೆಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ. ಆ ಸಂವಿಧಾನ ಜಾರಿಗೆ ಬರುವಾಗ ಬಂದಾಗ ನಾವು ಎಂತ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ? ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಬಡವರು ಇದ್ದಾರೆ, ಶ್ರೀಮಂತರಿದ್ದಾರೆ, ಮೇಲ್ವರ್ಗದವರು ಇದ್ದಾರೆ, ಕೆಳವರ್ಗದವರು ಇದ್ದಾರೆ. ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ. ಇಂಥ ಸಮಾಜಕ್ಕೆ ನಾವು ಕಾಲಿಡುವಾಗ ನಾವು ಸಮಾನತೆಯನ್ನು ಸಾಧಿಸಬೇಕಾದ್ರೆ ಎಲ್ರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಸಮಾನ ಅವಕಾಶಗಳು ಇಲ್ಲದೆ ಹೋದ್ರೆ, ಎಲ್ರಿಗೂ ಸಮಾನ ಅವಕಾಶಗಳು ಇಲ್ಲದೆ ಹೋದ್ರೆ ಸಮಾನತೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಹುಟ್ಟುತ್ತಾ ದಡ್ರಲ್ಲ, ಯಾರು ಹುಟ್ಟುತ್ತಾ ದಡ್ರಲ್ಲ. ಈಗ ಸಂವಿಧಾನ ಒಂದು ವೇಳೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಬರದೇ ಹೋಗಿದ್ರೆ ನಾನು ವಿದ್ಯಾವಂತನ ಆಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ವಿದ್ಯಾವಂತನಾದದ್ರಿಂದ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ತು. ನಾವು ಅಪ್ಪ ಹಾಕಿದ ಆದ ಮರದಲ್ಲೇ ಇರ್ಬೇಕು, ನೇತಾಕೊಂಡು ಇರ್ಬೇಕು ಅಂತ ಏನಿಲ್ಲ. ನಮ್ಮ ಮಕ್ಕಳು ಕೂಡ ಎಲ್ಲ ಧರ್ಮದ ಎಲ್ಲ ಜಾತಿಯ ಮಕ್ಕಳು ಕೂಡ ಡಾಕ್ಟರ್ಗಳಾಗ್ಬೇಕು, ಇಂಜಿನಿಯರ್ಗಳಾಗ್ಬೇಕು, ಸೈಂಟಿಸ್ಟ್ಗಳಾಗ್ಬೇಕು, ಸೈಂಟಿಸ್ಟ್ಗಳಾಗ್ಬೇಕು, I A S ಆಫೀಸರ್ಗಳಾಗಬೇಕು, I P S ಆಫೀಸರ್ಗಳಾಗಬೇಕು. ಆದಾಗ ಮಾತ್ರ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಸಾಧ್ಯ ಆಗಲ್ಲ. ಯಾಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ನಿಂತು ನೀರಿನ ತರ ಚಲನೆ ಇಲ್ಲೇ ಇಲ್ಲ. ಚಲನೆ ಇಲ್ಲದೆ ಇರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ನಾವು ಹುಟ್ಟಿದ್ದೀವಿ. ಚಲನೆ ಸಿಕ್ಬೇಕಾದ್ರೆ ಆರ್ಥಿಕ, ಸಾಮಾಜಿಕ, ರಾಜಕೀಯ ಶಕ್ತಿ ಎಲ್ಲರಿಗೂ ಬಂದಾಗ ಮಾತ್ರ ಚಲನೆ ಸಿಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಏನ್ ಹೇಳಿದ್ದಾರೆ ಅಂತಂದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಆರ್ಥಿಕ ಸಾಮಾಜಿಕ ಸದೃಢತೆ ಬರಬೇಕು, ಶಕ್ತಿ ಬರಬೇಕು, ಸಾಮಾಜಿಕ ಶಕ್ತಿ ಬರಬೇಕು, ಆರ್ಥಿಕ ಶಕ್ತಿ ಬರಬೇಕು. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಚೆಲುವರಾಯಸ್ವಾಮಿ ಈಗ ಮಂತ್ರಿ ಆಗಿದ್ದಾರೆ, ಎಂ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ. Shivaramegowda ex M L A, ex M P ಎಲ್ಲ ಸಂವಿಧಾನದಿಂದ ಆಗಿರ್ತಕ್ಕಂಥ. ಸಂವಿಧಾನ ಇಲ್ಲದೆ ಹೋಗಿದ್ರೆ ಆಗಕ್ಕೆ ಸಾಧ್ಯನೇ ಆಯ್ತಿಲ್ಲ. ನರೇಂದ್ರ ಸ್ವಾಮಿ ಅವರು ಇವೆಲ್ಲ ಆಗ್ಬೇಕಾದ್ರೆ ಸಂವಿಧಾನ ಇದ್ದದ್ರಿಂದ ಸಾಧ್ಯ ಆಯ್ತು. ಇಲ್ಲದ್ರೆ ಒಂದ್ ಕಾಲ ಇತ್ತು ಅಲ್ಲ, ನಿಮ್ಗೂ ನಿಮ್ಗೂ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಸಂಸ್ಕೃತ ಯಾರು ಕಲಿಯಕ್ ಹೋಯ್ತಾರೆ ಶೂದ್ರರು, ಅವರ ಕಿವಿಗೆ ಕಾದ ಸೀಸೆಯನ್ನ ಸುರಿತಾ ಇದ್ರು. ಯಾರು ಸಂಸ್ಕೃತ ಕಲ್ತ್ಬಿಟ್ರೆ ಶೂದ್ರರು ಅವರ ಕಿವಿಗೆ ಕಾದ ಸೀಸವನ್ನ ಸುರಿ ಉಯ್ತಾ ಇದ್ರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅಂತ ಪರಿಸ್ಥಿತಿ ಇಲ್ಲ. ಅದಕ್ಕೆ ನಾನು ಮುಖ್ಯಮಂತ್ರಿ ಆದ ಮೇಲೆ ನಾನು ಮುಖ್ಯಮಂತ್ರಿ ಆದ್ಮೇಲೆ ಅನೇಕ ಭಾಗ್ಯಗಳನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಕೊಟ್ಟದ್ದು. ನಾಗಮಂಗಲದ ಜನ ಬಹಳ ದೈವ ಭಕ್ತರು. ನಾನು ನಾಗಮಂಗಲಕ್ಕೆ ಪ್ರಾರಂಭ ಮಾಡಿದ್ದು ರಾಜಕಾರಣಿ ಆದ್ಮೇಲೆ ಚಿಗರಿಗೌಡರು ಇದ್ದಾಗ ನಾನು ಪ್ರಾರಂಭ ಮಾಡೋದು. ನಾಗಮಂಗಲ ಆ ಒಂದ್ಸಾರಿ ಇವ್ರ ಮನೆಗೂ ಹೋಗಿದ್ದೆ, ಶಿವರಾಮೇಗೌಡರ ಮನೆಗೆ, ಚಿಗರಿಗೌಡರು ಇದ್ದಾಗ, ಬದುಕಿದ್ದಾಗ. ಅವರು ಎಂ ಎಲ್ ಎ ಆಗಿದ್ರು ಇಂಡಿಪೆಂಡೆಂಟ್ ಆಗಿ, ನಾನು ಇಂಡಿಪೆಂಡೆಂಟ್ ಆಗಿ ಎಂ ಎಲ್ ಎ ಆಗ್ಬಿಟ್ಟಿದೆ ಎಂಬತ್ ಮೂರರಲ್ಲಿ. ನಾವಿಬ್ರು ಒಟ್ಟಿಗೆ ಎಂ ಎಲ್ ಎಗಳಾಗಿದ್ದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾಗಮಂಗಲದಂತ ತಾಲೂಕಿನಲ್ಲಿ ಚಿಗರಿಗೌಡರಂತೆಯವರು ಎಂ ಎಲ್ ಎ ಆಗ್ಬೇಕಾದ್ರೆ ಅದು ಸುಲಭ ಅಲ್ಲ. ಯಾಕಂತಂದ್ರೆ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿದಾಗ ಮಾತ್ರ ಎಂ ಎಲ್ ಎ ಆಗ್ಲಿಕ್ಕೆ ಸಾಧ್ಯ. ಶಿವರಾಮೇಗೌಡ, ಅದೇ ನೀನು ಎರಡು ಸಾರಿ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ಯಾ, ಈಗ ಸೋತಿದ್ಯಾ. ಸ್ವಾಮಿ ಈಗ ಗೆದ್ದಿದ್ದಾನೆ, ಅದಿರ್ಲಿ, ಗೆಲ್ಲೋದು ಸೋಲೋದು ರಾಜಕೀಯದಲ್ಲಿ ಇರ್ತಕ್ಕಂಥದ್ದೇ. ನಾನು ಮೂರು ಚುನಾವಣೆ ಸೋತಿದ್ದೀನಿ, ಎರಡು ಅಸೆಂಬ್ಲಿ, ಎರಡು ಪಾರ್ಲಿಮೆಂಟ್ ಸೋತಿದ್ದೀನಿ, ನಾಲ್ಕು ಚುನಾವಣೆ, ಆ ಎರಡು ಪಾರ್ಲಿಮೆಂಟ್. ಎಂಬತ್ತರಲ್ಲೇ ಪಾರ್ಲಿಮೆಂಟ್ ನಿಂತ್ಕೊಂಡಿದ್ದೆ ನಾನು, ಆಮೇಲೆ ತೊಂಬತ್ತೊಂದರಲ್ಲಿ ಪಾರ್ಲಿಮೆಂಟ್ ಸೋತೆ, ನಾಲ್ಕು ಸಾರಿ ಸೋತು, ಹದಿನಾರು ಸಾರಿ. ನೋಡಿ, ನನಗೆ ಯಾವಾಗಲೂ ಒಂದು ಒಬ್ಬ ವ್ಯಕ್ತಿಯ ಪ್ರತಿಭೆ ಅಳೆಯತಕ್ಕಂಥದ್ದು ಅವರ ಸಾಮರ್ಥ್ಯದಿಂದ ಅಳಿಬೇಕು ಅಲ್ವಾ? ನಾನು ಕುರುಬರು ಜಾತಿಯಲ್ಲಿ ಹುಟ್ಟಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರ ನಾನು ಮೊದಲನೇ ಬಾರಿ ಹಣಕಾಸು ಮಂತ್ರಿ ಆದಾಗ ಒಂದು ಪತ್ರಿಕೆಯಲ್ಲಿ ಬರೆದರು, ಸಿದ್ದರಾಮಯ್ಯನಿಗೆ ನೂರು ಕುರಿ ಲೆಕ್ಕ ಹಾಕಕ್ ಬರಲ್ಲ, ಹಣಕಾಸು ಮಂತ್ರಿ ಹೆಂಗಪ್ಪ ಮಾಡ್ತಾನೆ ಅಂತ ಹೇಳಿ. ಅದೇ ಸಿದ್ದರಾಮಯ್ಯ ಹದಿನಾರು ಬಜೆಟ್ಗಳನ್ನ ಮಂಡಿಸಿದ್ದೇನೆ, ನಿಮ್ಮೆಲ್ಲರ ಆಶೀರ್ವಾದ. ಅದರಿಂದ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾಮರ್ಥ್ಯ ಬರ್ತಕ್ಕಂಥದ್ದು, ಪ್ರತಿಭೆ ಬರ್ತಕ್ಕಂಥದ್ದು ಜಾತಿಯಿಂದಲ್ಲ, ಅವಕಾಶಗಳು ಸಿಕ್ಕಿದಾಗ ಬರ್ಲಿಕ್ಕೆ ಸಾಧ್ಯ. ಅವಕಾಶಗಳು ಸಿಕ್ಕಿದ್ರೆ ಮಾತ್ರ ಮೇಲಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅವಕಾಶಗಳು ಸಿಕ್ಕಿದ್ರೆ ಮೇಲಕ್ಕೆ ಬರಕ್ ಸಾಧ್ಯ ಆಗದೇ ಇಲ್ಲ. ಅದರಿಂದ ನೀವೆಲ್ಲರೂ ಕೂಡ ನಾನು ಒಂದು ಮನವಿಯನ್ನ ನಿಮ್ಮಲ್ಲಿ ಏನಪ್ಪ ಮಾಡ್ತೀನಿ ಅಂತಂದ್ರೆ, ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ನಮ್ಗೆ ವಿದ್ಯೆ ಹತ್ತಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ಎಲ್ರಿಗೂ ವಿದ್ಯೆ ಹತ್ತುತ್ತೆ. ನಾನು ಗೊತ್ತಾ ನಿಮ್ಗೆ, ಐದನೇ ತರಗತಿಗೆ ನೇರವಾಗಿ ಸೇರ್ಕೊಂಡದ್ ನಾನು. ಒಂದು ಒಂದರಿಂದ ನಾಲ್ಕು ಓದ್ಲೇ ಇಲ್ಲ, ಐದನೇ ತರಗತಿಗೆ ನೇರವಾಗಿ ಸೇರ್ಕೊಂಡೆ. ಯಾಕಂದ್ರೆ ನಂಜೇಗೌಡ ಅಂತ ನಮ್ಗೆ ವೀರ್ ಮಕ್ಕಳು ಕೊಡ್ತಾ, ಈಗ ಸಿದ್ದರಾಮೇಶ್ವರ ದೇವ್ರು ಹೋಗ್ತವ್ರೆಲ್ಲ ಈ ವೀರ್ ಮಕ್ಕಳು ಕುಡ್ತಾ ಕಲಿಬೇಕಾಗಿತ್ತು. ನಮ್ಮ ಊರಿನಲ್ಲಿ ಸಿದ್ದರಾಮೇಶ್ವರ ಅಂತ ಇದೆ, ಇಲ್ಲಿ ಆ, ಉಚ್ಚಪ್ಪ ದೇವರು ಅಂತ ಇದೆ, ಅಲ್ಲಿ ಸಿದ್ದರಾಮೇಶ್ವರ. ಇವರೆಲ್ಲ ಈಶ್ವರನ ಸಬ್ಸೆಕ್ಟ್ಗಳೇ ಇವರೆಲ್ಲ. ಅಲ್ಲಿ ಈಶ್ವರನ ಸಿದ್ದರಾಮೇಶ್ವರ ದೇವಸ್ಥಾನ ಇದೆ. ಅಲ್ಲಿ ನಂಜೇಗೌಡ ನಮ್ಗೆ ಅಕ್ಷರ ಕಲಿಸಿದ ಮರಳಿನ ಮೇಲೆ. ಆ ಮರಳಿನ ಮೇಲೆ ಅಕ್ಷರ ಕಲ್ತಿರೋದ್ರಿಂದ ಕನ್ನಡ ಚೆನ್ನಾಗಿ ಬರ್ತಿದ್ರು ನನಗೆ. ಅವರು ನಮ್ಮ ರಾಜಪ್ಪ ಅಂತ ಒಬ್ಬ ಮೇಷ್ಟ್ರು ನನ್ನ ನೇರವಾಗಿ ಐದನೇ ತರಗತಿ ಅಡ್ಮಿಟ್ ಮಾಡ್ಕೊಂಡ್ಬಿಟ್ಟ. ಒಂದು ವೇಳೆ ರಾಜಪ್ಪನ ಊರಿಗೆ ಹೆಡ್ ಮಾಸ್ಟರ್ ಆಗಿ ಬರದೇ ಹೋಗಿದ್ರೆ, ನನ್ನನ್ನು ಐದನೇ ತರಗತಿಗೆ ಸೇರಿಸದೆ ಹೋಗಿದ್ರೆ, ನಾನು ಲಾಯರು ಆಯ್ತಿರ್ಲಿಲ್ಲ, ಮುಖ್ಯಮಂತ್ರಿನೂ ಆಯ್ತಿರ್ಲಿಲ್ಲ, ಎಂ ಎಲ್ ಎನೂ ಆಯ್ತಿರ್ಲಿಲ್ಲ.
ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಭಿಮಾನ ಬರಬೇಕಾದ್ರೆ ಶಿಕ್ಷಣ ಇರಲೇಬೇಕು. ಸ್ವಾಭಿಮಾನ ಬರಬೇಕಾದ್ರೆ, ನಿಮಗೆ ಮಾತಾಡ್ತಕ್ಕಂಥ ಧೈರ್ಯ ಬರಬೇಕಾದ್ರೆ ಶಿಕ್ಷಣ ಇರಲೇಬೇಕು. ಶಿಕ್ಷಣ ಇಲ್ಲದೆ ಹೋದ್ರೆ ಗುಲಾಮ್ಗಿರಿ ಮನೆ ಮಾಡ್ಕೊಳ್ತಾರೆ. ಈಗ ನಾವೇನ ಈಗ ಒಬ್ಬ ಆ, ದಲಿತರವನು ಶ್ರೀಮಂತನಾಗಿದ್ರು ಕೂಡ ಏಕವಚನದಲ್ಲಿ ಮಾತಾಡಿಸ್ತೀವಿ ಅವ್ರನ್ನ. ಯಾಕಂತಂದ್ರೆ ಗುಲಾಮ್ಗಿರಿ ಮನಸ್ಥಿತಿ ನಮ್ಮಲ್ಲಿದೆ. ಅದೇ ಒಬ್ಬ ಮೇಲ್ಜಾತಿಯವನು ಬಡವ ಬಂದ್ರು ಕೂಡ ಅವನಿಗೆ ಸ್ವಾಮಿ ಬುದ್ಧಿ ಇರ್ತದೆ. ಇದು ಈ ಮನಸ್ಥಿತಿ ಹೋಗ್ಬೇಕು. ಈ ಮನಸ್ಥಿತಿ ಹೋಗ್ಬೇಕಾದ್ರೆ ಶಿಕ್ಷಣ ಇರ್ಲೇಬೇಕು. ದೇವ್ರು ಮಾಡಿ ಮಾಡಬೇಡಿ ಅಂತ ಹೇಳಲ್ಲ ನಾನು. ನಾನು ದೇವಸ್ಥಾನಗಳಿಗೆ ಹೋಗ್ತೀನಿ, ನಮ್ಮೂರ್ ದೇವಸ್ಥಾನಕ್ಕೆ ಹೋಗ್ತೀನಿ. ಈಗ ಎರಡ್ ಎರಡನೇ ತಾರೀಕಿಗೆ ಅಲ್ಲ ನಮ್ಮ ಮನೆ ದೇವರು ಅಲ್ಲಪಟ್ನ, ಶ್ರೀರಂಗಪಟ್ಟಣ ತಾಲೂಕು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾವೇ ದೇವಸ್ಥಾನ ಎಲ್ಲ ಕಟ್ಸಿದೀವಿ. ನಮ್ಮೂರಿಗೆ ಇಲ್ಲಿಂದ ಅಲ್ಲಪಟ್ಟಣದಿಂದ ಬಂದಂತ ದೇವರು ಸಿದ್ದರಾಮೇಶ್ವರ ಅಲ್ಲಿ ನೆಲೆಸಿರ್ತಕ್ಕಂಥದ್ದು ಅಂತ, ತಾಯಿಯವರು ನೆಲೆಸಿದ ಅಲ್ಲಿಂದ ಇಲ್ಲಿ ಬಂದ್ರು ಅಂತ ಕತೆ ಇದೆ, ಹಿಂದಿನ ಹಿಂದಿನ ಕತೆ ಇದೆ. ಸೊ ಅದಕ್ಕೆ ನಾನೇನ್ ಹೇಳ್ತೀನಿ ಅಂತಂದ್ರೆ, ನೀವು ನಾಗಮಂಗಲದ ಜನ ಬಹಳ ದೈವ ಭಕ್ತರಿದ್ದೀರಿ, ಬಹಳ ಹಬ್ಬಗಳು, ಹರಿದಿನಗಳು, ಜಾತ್ರೆಗಳು ಇವೆಲ್ಲ ಮಾಡೋದ್ ಜಾಸ್ತಿ ಇದ್ದೀರಿ. ಆದ್ರೆ ಯಾವ ಕಾರಣಕ್ಕೂ ಕೂಡ ಇದನ್ನೆಲ್ಲ ಮಾಡಿ ಇದು ಮಾಡ್ತಾ ಮಾಡ್ತಾ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗ್ತಕ್ಕಂಥದ್ದನ್ನ ತಪ್ಸಕ್ ಹೋಗ್ಬೇಡಿ. ಓದಿಸ್ಲೇಬೇಕು. ಕೆಲ್ಸ ಎಲ್ರಿಗೂ ಕೆಲ್ಸ ಸಿಕ್ಕದಿಲ್ಲ, ಓದ್ಸಕ್ಕಾಗಲ್ಲ ಅಂತ ಅನ್ನಕ್ ಹೋಗ್ಬೇಡಿ. ನೀವ್ ಎಷ್ಟೇ ಕಷ್ಟಪಟ್ಟರು ಕೂಡ ನಿಮ್ಮ ಮಕ್ಕಳನ್ನ ಮಾತ್ರ ಅವಿದ್ಯಾವಂತರನ್ನಾಗಿ ಮಾಡ್ಬೇಡಿ. ಇಲ್ಲದ್ರೆ ನಿಮಗೆ ಸಮಾಜದಲ್ಲಿ ಗೌರವನೇ ಇರೋದಿಲ್ಲ. ಓದಿರೋರಿಗೆ ಗೌರವ ಇರ್ತದೆ, ಸ್ವಾಭಿಮಾನ ಇರ್ತದೆ, ಗುಲಾಮ್ಗಿರಿ ಅವಕಾಶ ಇರೋದಿಲ್ಲ, ಗುಲಾಮ್ಗಿರಿಗೆ ಅವಕಾಶ ಇರೋಲ್ಲ. ಅದಕ್ಕೋಸ್ಕರ ನೀವು ಮಾಡಬೇಕು ಅಂತೇಳಿ ಮಾಡಬೇಕು. ಮತ್ತೆ ಆ ನಮ್ಮ ಸರ್ಕಾರ ಬಂದ್ಮೇಲೆ ನಾನು ಎರಡ್ ಸಾವಿರದ ಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಆಮೇಲೆ ಮತ್ತೆ ಇಪ್ಪತ್ತ್ ಮೂರರಲ್ಲಿ ಮುಖ್ಯಮಂತ್ರಿ ಆಗಿದ್ದೀನಿ. ಎರಡು ಸಾರಿ ಮುಖ್ಯಮಂತ್ರಿ ಆಗಿರೋದು ಇದೆಯಲ್ಲ, ದೇವರಾಜ ಅರಸ್ ಬಿಟ್ರೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿದ್ದದು. ದೇವರಾಜ ಅರಸು ಐದು ವರ್ಷ ತುಂಬಿಸಿದ್ರು. ಇಲ್ಲಿವರೆಗೆ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳಿರೋದಲ್ಲ, ಐದು ವರ್ಷ ಯಾವ.